ನೋಡಿ, ಇಷ್ಟೊತ್ತಿಗೆ ಹೋಗ್ಲಿ ಬಿಸಿಲು ಸ್ಟಾರ್ಟ್ ಆಗೈತೆ, ಹಂಗೆ ತಣ್ಣಗೆ ಗಾಳಿ ನೋಡಿ.
Oh, hi. Hello, family members.
ಏನೋ ಪಾಪ ಅವ್ರದ್ದು ಸೈಡಿಗೆ ಇಡ್ರಿ, ಅದಕ್ಕಿಂತ ಮುಂಚೆ ನಾನೇ ಹೇಳ್ತೀನಿ ನೋಡಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome and welcome back to my YouTube channel ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಏನಪ್ಪ ಅಂದರೆ ನೋಡ್ತಿರ್ಬೋದು, ಇವಾಗ ನಾನು ಚಿತ್ರದುರ್ಗದಿಂದ ಊರಿಗಂತ ಹೊರಟಿದ್ದೀನಿ. ಮಾಮ ಬಂದರು ಅಷ್ಟೊತ್ತಲ್ಲಿ. ಸೊ ಅವರು ಕೆಲಸ ಎಲ್ಲ ಮುಗಿಸ್ಕೊಂಬಂದರು. ಕೆಲಸ ಮುಗಿಸ್ಕೊಂಡ್ಬಿಟ್ಟು ಇವಾಗ ನಾನು ನಮ್ಮ ಮಾಮ ಹೊರಟಿದ್ದೀವಿ ನೋಡಿ, ಸೀದಾ ಊರಿಗೆ ಹೋಗ್ತಾಯಿದ್ದೀವಿ. ಏನಕ್ಕಪ್ಪ ಅಂದರೆ ಆಮೇಲೆ ಹೇಳ್ತೀನಿ ವೀಡಿಯೋದಲ್ಲಿ, ವೀಡಿಯೋ ಕೊನೆಯಲ್ಲಿ ಹೇಳ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡಿ. ಸೊ ನೈಟ್ ವ್ಯೂ ಯಾವ ಥರ ಇದೆಯಪ್ಪ ಅಂದರೆ ಇವಾಗ ನೈಟ್ ಡ್ರೈವ್ ಎಲ್ಲಿಗಾರು ಹೋಗ್ಬಿಡೋಣ ಅನ್ನಿಸ್ತಿತ್ತು, ಅಷ್ಟಕ್ಕೊಂದು ಚೆನ್ನಾಗಿತ್ತು ನೈಟ್ ಫೀಲ್. ಅಂದರೆ ಲೈಟಿಂಗ್ಸ್ ಆಗಲಿ ಇನ್ನೊಂದಾಗಲಿ ಇನ್ನೊಂದಾಗಲಿ ತುಂಬ ಚೆನ್ನಾಗಿರುತ್ತೆ. ಫೈನಲಿ ಗೈಸ್ ಊರಿಗೆ ಬಂದು ರೀಚ್ ಆದ್ವು. ಇವಾಗ ಏನಪ್ಪ ಅಂದರೆ ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ ನಡ್ಕೊಂಡು. ಸೊ ಮನೆಗೆ ಹೋಗ್ಬಿಟ್ಟು ನೋಡಮ್ಮ. ನೋಡಿ, ಇವಾಗ ತಾನೇ ಇನ್ನೂ ಬಂದಿದ್ದೀನಿ ಕಾಲೇಜಿಂದ. ಅಂದರೆ ಕಾಲೇಜಿಗೆ ಹೋಗಿದ್ದೆ, ಬಟ್ ಮಾಮ ಬರ್ತೀನಿ ಊರಿಗೆ ಅಂತ ಹೇಳ್ಬಿಟ್ಟಿದ್ದಕ್ಕೆ ಬಂದಿದ್ದಷ್ಟೆ. ಇವಾಗ ಒಂದು ಹ್ಯಾಂಡಲ್ಲಿ ಬುಕ್ ಹಿಡ್ಕೊಂಡು ಸುಮ್ಮನೆ ಹೋಗ್ತಾ ಇದ್ದೀನಿ. ಇವಾಗ ಮನೆಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಏನು ಮಾಡಿದಾರೆ ನೋಡಿ ಊಟ ಮಾಡುವ.
ಇದೇನು ಗೈಸ್ ಈ ಥರ ಕತ್ಲು ಕತ್ಲು ಈ ಕಡೆ ಎಲ್ಲ? ಏನೋ ನಮ್ಮನೆ ಮುಂದೆ ಬೆಳಕೈತಲ್ಲ ಸಾಕು. ಎಷ್ಟೇ ಸ್ವಾರ್ಥ ಇದ್ದಿದ್ರೆ ಯಾಕೆ ಗುರು ನನಗೆ.
ಹೊಟ್ಟೆ ತುಂಬ ಹಸಿತೈತೆ, ನೋಡಮ್ಮ ಮನೇಲಿ ಏನು ಮಾಡಿರ್ತಾರೋ ಗೊತ್ತಿಲ್ಲ. ಓಕೆ
ಇಲ್ಲೊಂದು ಹೊಸ ಬಿಲ್ಡಿಂಗ್ ಆಗ್ತಾಯಿದೆ ನೋಡಿ.
ಗೈಸ್, ಫೈನಲಿ ಮನೆಗೆ ಬಂದ್ವು. ಇವಾಗ ಹೊಟ್ಟೆಗೆ ಒಂದು ಸ್ವಲ್ಪ ಏನಾದರೂ ತಿನ್ನಬೇಕಲ್ಲ, ಸೊ ಅಮ್ಮ ಏನು ಮಾಡಿದಾರೆ ನೋಡ್ಕೊಂಬಿಟ್ಟು ತಿನ್ನೋಣ. ಬ್ಯಾಳೆ, ಗೊಜ್ಜು, ಮುದ್ದೆ ಇರಲಿ. ಓಕೆ, ಇದಕ್ಕಿಂತ ಊಟ ಬೇಕಾ ನಿಮಗೆ? ಊಟ ಮಾಡ್ಕೊಂಬಿಟ್ಟು ಈ ಬೆಡ್ಶೀಟ್ ಹೊತ್ಕೊಂಡು ಎಲ್ಲಿಗೆ ಹೋಗ್ತೀನಿ ಅಂತ ನೋಡ್ತೀರಾ? ನೋಡಿ, ನಿಮಗೆ ಗೊತ್ತಾಗುತ್ತೆ ಆ ಬೆಡ್ಶೀಟಿಂದ ಏನು ಮಾಡ್ತೀನಿ ಅಂತ ಹೇಳ್ಬಿಟ್ಟು.
हे भगवान, तेरी लीला अपरंपार है।
ಎಟ್ಲ. ಯಾವ ಜಿಮ್ ಮಾಡಿದ್ರು ಈ ಥರ ಬೆವರು ಬರಲ್ಲ ಗುರು. ನೋಡಿ ಯಾವ ರೀತಿ ಬೆವರ್ತಿದ್ದೀನಿ ಅಂತ. ನಾನು ದುರ್ಗದಿಂದ ಬಂದಿದ್ದು ಇದೇ ರೀಸನಿಗೆ ನೋಡಿ, ಈ ಬೆವರು ಇಳಿಸೋದಕ್ಕೋಸ್ಕರನೇ ಬಂದಿರೋದು ಅಲ್ಲಿಂದ. ಡ್ರೆಸ್ ಚೇಂಜ್ ಮಾಡ್ಕೊಂಬರ್ತೀನಿ ತಡೀರಿ ಒಂದು ನಿಮಿಷ.
So finally guys, dress change ಮಾಡ್ಕೊಂಬಂದಾಗ ನನ್ನ ಗೆಟಪ್ ನೋಡಿದರೆ ಈ ಥರ ಇತ್ತು. ಯಾಕಪ್ಪ ಅಂದರೆ ಅವಾಗ ನಮ್ಮ ಮುಖದ ಮೇಲೆ ನೀರಿದ್ವಲ್ಲ, ಸೊ ಆ ಗೆಟಪ್ ಬೇರೆ, ಈ ಗೆಟಪ್ ಬೇರೆ. ಸೊ ಇದ್ರಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ತೀನಿ ಇರಲಿ. ನೆಕ್ಸ್ಟ್ ಏನಪ್ಪ ಅಂದರೆ ಇವಾಗ ಒಂದು ಸ್ವಲ್ಪ ಹಂಗೇ ಹೊರಗಡೆ ಹೋಗಿ ಬರೋಣ, ಬರ್ತೀರಾ? ಹೋಗೋಣವಾ? ಓಕೆ ಬನ್ನಿ ಹೋಗೋಣ ಮತ್ತೆ. ಹಾಗೇ ಹೊರಗಡೆ ಹೋಗಿ ನೋಡಿದರೆ ಫುಲ್ಲು ಕತ್ಲು ಕತ್ಲಿತ್ತು. ಸೊ ಒಂದು ಸಣ್ಣದು ಆಕಳ ಬಂದಿತ್ತು ನೋಡಿ, ತೋರಿಸ್ತೀನಿ ಆ ಸಣ್ಣ ಆಕಳ ಹೆಂಗಿತ್ತು ಅಂತ ಹೇಳ್ಬಿಟ್ಟು.
ಫುಲ್ಲು ದಾರಿ ತಪ್ಪು ಬಂದ್ಬಿಟ್ಟೈತೆ ನೋಡ್ರಿ ಇವತ್ತು.
ನೋಡಿ, ನೋಡ್ತಾ ನೋಡ್ತಾನೆ ಮಾಯ ಆಗ್ಬಿಟ್ಟೈತೆ ಗುರು.
ಐ
ನೋಡಿ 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 ಹೆಂಗೆ ಓಡೋಗ್ತೈತೆ ಅಂತ. ನೋಡಿದೆ ಅಲ್ಲಿ ಕಾಣಿಸಂಗಿಲ್ಲ, ಅದಕ್ಕೆ ಸುಮ್ಮನೆ ಆದೆ.
ಕತ್ಲಾಗೈತೆ ಗುರು, ಇದು ಕಾಣಿಸ್ತಿಲ್ಲ.
ಮತ್ತೆ ರಿಟರ್ನ್ ಬಂದುಬಿಟ್ಟು ಮನೆಗೆ ಹೋಗಿ ನಾನು ಹಂಗೆ ಮಲ್ಕೊಂಬಿಟ್ಟೆ. ಸೊ ಫೈನಲಿ ಇಷ್ಟಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. ಮತ್ತೆ ಸಿಗೋಣ, ಬಾಯ್ ಬಾಯ್.